ಹೃದಯದಿಂದ ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ರು. ಈ ಆಸ್ಪತ್ರೆ ಯಶಸ್ವಿಯಾಗಲಿ ಅಂತ ಹೇಳಿ ಗುರುಗಳಿಗೆ ನಮಸ್ಕಾರ ಸಲ್ಲಿಸಿ, ನಮ್ಮ ಜೊತೆ ಹಿರಿಯರು, ನೇರ ನಡೆನುಡಿಗೆ ಹೆಸರಾದಂಥವರು, ಜನರನ್ನ ನೇರವಾಗಿ ಮಾತಾಡಿಸಿ ನೇರವಾಗಿ ಅವರ ಕೆಲಸಗಳು ಮಾಡ್ಕೊಂತ ಮಾಜಿ ಶಾಸಕರು, ಶ್ರೀಮಠದ ಹಿತೈಷಿಗಳಾದಂಥ ಸನ್ಮಾನ್ಯ ಕೆ.ವಿ. ಚಂದ್ರಶೇಖರ್ ಸರ್ ಅವರು ಇಲ್ಲಿದ್ದಾರೆ. ಹಾಗೆ ರಾಜಕೀಯ ಮುತ್ಸದ್ದಿ ಅಂತಲೇ ಪ್ರಸಿದ್ಧರಾದಂಥವರು, ಅತ್ಯಂತ ಪಾರದರ್ಶಕ ರಾಜಕಾರಣಿಯಾಗಿ ವಿಶೇಷವಾಗಿ ವಿಧಾನಮಂಡಲದಲ್ಲಿ ಕೆಲಸವನ್ನು ನಿರ್ವಹಿಸಿ ಅನೇಕ ಸಂಸ್ಥೆಗಳಿಗೆ, ರಾಜ್ಯದ ಸಂಸ್ಥೆಗಳಿಗೆ ಅಧ್ಯಕ್ಷರಾಗಿ, ಬಡವರ ಪರವಾಗಿ, ರಾಜ್ಯದ ಪರವಾಗಿ ಕೆಲಸ ಮಾಡುವಂತ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಲಕ್ಷ್ಮೀ ಸಾಗರ್ ಸರ್ ಕೂಡ ಇಲ್ಲಿದ್ದಾರೆ. ಅವರಿಗೆ ಹಾಗೂ ನಮ್ಮ ಯುವಕರನ್ನ ಪ್ರಗತಿ ಪಥ ಇಟ್ಕೊಂಡ್ಬಂದು ಇಲ್ಲಿ ಒಂದು ಹೊಸ ಆಸ್ಪತ್ರೆ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ನಿಮಗೆಲ್ಲ ಈಗ ಸಾಕಷ್ಟು ವಿಷಯಗಳನ್ನ ತಿಳಿಸಿದ್ದಾರೆ. ನಮ್ಮ ಪೂರ್ವಾಶ್ರಮದಲ್ಲಿ ಕೃಷ್ಣರಾಜಪೇಟೆಯ ಅನುಭವಗಳನ್ನು ಒಂದಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ಎಲ್ಲರೂ ಕೃಷ್ಣರಾಜಪೇಟೆಯ ಜನರು, ನೀವು ಕೃಷ್ಣರಾಜಪೇಟೆಯನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡಿ. ನನ್ನ ಇದು ಹಕ್ಕೊತ್ತಾಯ. ನಾನೊಬ್ಬ ಸನ್ಯಾಸಿಯಾಗಿ ಅಥವಾ ಸ್ವಾಮೀಜಿಯಾಗಿ ಹೇಳಬೇಕು ಬೇಡ ಗೊತ್ತಿಲ್ಲ, ಆದರೆ ಪೂರ್ವಾಶ್ರಮದ ಅನುಭವದ ಮೇಲೆ ಹೇಳ್ತಾ ಇದ್ದೇನೆ. ಕೃಷ್ಣರಾಜಪೇಟೆಯಲ್ಲಿ ಎಲ್ಲಾ ಸೌಲಭ್ಯಗಳು ಇದ್ದಾಗ ನೀವು ಮಂಡ್ಯಕ್ಕಾಗ್ಲಿ, ಮೈಸೂರಿಗಾಗ್ಲಿ, ಬೆಂಗಳೂರಿಗಾಗ್ಲಿ ಹೋಗ್ಬೇಕಾದ ಅಗತ್ಯತೆ ಇಲ್ಲ. ಇವತ್ತು ನಿಜವಾಗ್ಲೂ ಕೂಡ ನಮ್ಮ ಕೆಬಿಸಿ ಅವರಿಗೆ ಅಭಿನಂದನೆ, ಕೆ.ವಿ. ಚಂದ್ರಶೇಖರ್ ಅವರಿಗೆ ಅಭಿನಂದಿಸ್ತೇನೆ. ಒಂದು ಒಳ್ಳೆ ಆಸ್ಪತ್ರೆಯ ನಿರ್ವಹಣೆ ಮಾಡ್ತಾ ಇದ್ರೆ ಆಕಸ್ಮಿಕವಾಗಿ ಸ್ವಲ್ಪ ನಿಂತು ಹೋಗಿತ್ತು. ಆದ್ರೆ ಇವತ್ತು ನೀವು ಅಪೂರ್ವ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಇಡೀ ತಂಡ ಇಲ್ಲಿ ಒಂದು ಹೊಸ ಸಾಹಸವನ್ನು ಮಾಡಲಿಕ್ಕೆ, ಸಾರ್ವಜನಿಕರಿಗೆ ಅತ್ಯಂತ ಕಡಿಮೆ ದರದಲ್ಲಿ ತುರ್ತಾಗಿ ಆರೋಗ್ಯ ಸೇವೆಗಳನ್ನು ಕೊಡಲಿಕ್ಕೆ ಇವತ್ತು ಪ್ರಾರಂಭ ಆಗ್ತಾ ಇದೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಕೃಷ್ಣರಾಜಪೇಟೆಯಿಂದ ಬೆಂಗಳೂರಿಗೆ ಬರಲಿಕ್ಕೆ, ಕೃಷ್ಣರಾಜಪೇಟೆಯಿಂದ ಮಂಡ್ಯಕ್ಕೆ ಬರಲಿಕ್ಕೆ ಎಷ್ಟು ಒತ್ತಡ ಆಗುತ್ತೆ ಅಂದ್ರೆ, ನಮಗೆ ಇವತ್ತು ಸುಮಾರು 2.25 ಗಂಟೆ ಆಯ್ತು ಬೆಂಗಳೂರಿಂದ ಇಲ್ಲಿ ಬರಲಿಕ್ಕೆ. ಹಾಗಾಗಿ ಇಲ್ಲೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗುವುದು ಸಾರ್ವಜನಿಕವಾಗಿ ಉಪಯೋಗ ಆಗುವಂತ ಕೆಲಸ ಅಂತೇಳಿ ನಮ್ಮ ಭಾವನೆ. ಸಾರ್ವಜನಿಕರಿಗೆ ವಿಶೇಷವಾಗಿ ಇತ್ತೀಚೆಗೆ ಶಿಕ್ಷಣ, ಆರೋಗ್ಯ ಈ ವಿಷಯಗಳು ಬಹಳ ಆದ್ಯತೆಯ ವಿಷಯಗಳಾಗಿದ್ದಾವೆ. ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಕೃಷ್ಣರಾಜಪೇಟೆ ಇನ್ನೂ ಹಿಂದುಳಿದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂ ಒಂದಷ್ಟು ಸಾಹಸ ಮಾಡುವಂತಹ ಒಳ್ಳೊಳ್ಳೆಯ ವಿಜ್ಞಾನ ಪದವಿ ಪೂರ್ವ ಕಾಲೇಜುಗಳಿಗೆ ಬರಬೇಕಾಗಿದೆ. ಖಾಸಗಿ ಕ್ಷೇತ್ರದವರೇ ಆಗಲಿ, ಯಾರೇ ಆಗಲಿ. ಯಾಕಂದ್ರೆ ನೀವು ನೋಡಿರ್ಬೋದು, ಇಡೀ ಮಂಡ್ಯ ಜಿಲ್ಲೆಯ ಸುಮಾರು 5,000 ಮಕ್ಕಳು ಇವತ್ತು ಮಂಗಳೂರಿನಲ್ಲಿ ಓದ್ತಾ ಇದ್ದಾರೆ ಗೊತ್ತಾ? ಲಕ್ಷಾಂತರ ರೂಪಾಯಿ ಕೊಟ್ಟು ಮಂಗಳೂರಿಗೆ ಹೋಗಿ ಪ್ರತಿ ವರ್ಷ 5 ಲಕ್ಷ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ PU science ಓದಲಿಕ್ಕೆ ನಾವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ಸ್ ಆಗ್ಬೇಕು, ಇನ್ನು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಕ್ಲಿಯರ್ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಪೇರೆಂಟ್ಸ್ ದುಡ್ಡೆಲ್ಲ ತಗೊಂಡೋಗಿ ಮಂಗಳೂರಿಗೆ ಇನ್ವೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಕೆಲವರಿಗೆ ಅನುಕೂಲ ಇರೋರಿಗೆ ಆಗುತ್ತೆ ಶಿಕ್ಷಣ ಕ್ಷೇತ್ರ ಮುಂದುವರಿಯಲಿಕ್ಕೆ. ಆದ್ರೆ ರೈತರ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಇಲ್ಲೇ ಆ ಥರದ ಒಂದಷ್ಟು ಕಾಲೇಜುಗಳಾದ್ರೆ ಒಂದು ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಭಾವನೆ. ಹಾಗೆ ಆಸ್ಪತ್ರೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಹೇಳ್ಬೇಕು ಅಂದ್ರೆ ಎಲ್ಲ ಮೈಸೂರಿಗೆ ಬೀಳ್ತಾರೆ ಇಲ್ಲಿ ಜನ. ನಾವು ನೋಡಿದ್ದೀವಿ ಅನೇಕ ಭಾಷಣಗಳು, ನಾನು ಪೂರ್ವಾಶ್ರಮದಲ್ಲೂ ಕೂಡ ಹೇಳಿದ್ದೆ, ಯಾಕಪ್ಪ ನೀವು ಮೂರ್ಖರಾಗ್ತಾ ಇದ್ದೀರಿ, ಇದೇ ಊರನ್ನ ಬೆಳೆಸಿ.
ಇದೇ ಊರನ್ನ ಬೆಳೆಸಿ ಯಾರಾದ್ರೂ ಒಂದು ಒಳ್ಳೆ ಆಸ್ಪತ್ರೆ ಮಾಡಿದ್ದಾರೆ ಅಂದ್ರೆ ಅವ್ರ ಮೇಲೆ ಪ್ರೀತಿ ತೋರಿಸಿ, ಜಗಳ ಆಡ್ಲಿಕ್ಕೆ ಹೋಗ್ಬೇಡಿ. ಇದೇ ಆಸ್ಪತ್ರೆ ಒಳ್ಳೆ ಆಸ್ಪತ್ರೆ ಆಗುತ್ತೆ. ನನಗೆ ಅನಿಸುತ್ತೆ, ನನ್ನ ಮನಸ್ಸು, ನನ್ನ ಒಂದು ಸಿಕ್ಸ್ ಸೆನ್ಸ್ ಹೇಳುತ್ತೆ, ಈ ಆಸ್ಪತ್ರೆ ಅತ್ಯಂತ ಯಶಸ್ವಿ ಆಸ್ಪತ್ರೆ ಆಗುತ್ತೆ ಈ ಭಾಗಕ್ಕೆ. ಅದಾಗಲಿ ಅಂತ ಹೇಳಿ ನಾನು ಮಹಾಮೇರು ಗಣಪತಿಯಲ್ಲಿ ಮತ್ತು ಕಾಲಭೈರವನಲ್ಲಿ ಪ್ರಾರ್ಥನೆ ಮಾಡ್ಕೊಂತೇನೆ. ಅನಿಲ್ ಮತ್ತು ಬೋರೇಗೌಡರ ಇಡೀ ಕುಟುಂಬ ಏನಾದರೂ ಒಂದು ಹೊಸ ಸಾಧನೆ ಮಾಡಬೇಕು, ಇಲ್ಲಿನ ಸ್ಥಳೀಯ ಜನರಿಗೆ ಸಹಾಯ ಮಾಡಬೇಕು, ಬಹಳ ದೂರಕ್ಕೆ ಹೋಗ್ತಾರಲ್ಲ ಅಂತ ದೂರ ಹೋಗುವಂತವ್ರನ್ನ ತಪ್ಪಿಸಿ ಅವರ ಪ್ರಾಣಾಪಾಯದಿಂದ ರಕ್ಷಣೆ ಮಾಡಬೇಕು, ಒಳ್ಳೆಯ ಸಮುದಾಯ ಆರೋಗ್ಯವನ್ನು ಕೊಡಬೇಕು. ಚೆನ್ನಾಗಿ ಎಲ್ಲ ವ್ಯವಸ್ಥೆಯನ್ನ, ಎಲ್ಲ ಫೆಸಿಲಿಟೀಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಇದನ್ನ ದಯವಿಟ್ಟು ಉಪಯೋಗಿಸಬೇಕು ನೀವೆಲ್ಲರೂ ಕೂಡ ಅಂತ ಹೇಳ್ತಾ, ವೈದ್ಯರ ತಂಡ ವಿಶೇಷವಾಗಿ ಅಥವಾ ರೋಗಿಗಳ ಕುಟುಂಬದವರು ಏನೇನು ಅಪೇಕ್ಷೆ ಪಡ್ತಾರೆ ಆ ಹಂಬಲವನ್ನು ಇಟ್ಕೊಂಡು ಬಂದಂತವ್ರಿಗೆ ಸ್ವಲ್ಪ ನೀವು ಕನೆಕ್ಟಿವಿಟಿ ಆಗ್ಬೇಕಾಗುತ್ತೆ. ಸೊ ಅವರಿಗೆ ಕನೆಕ್ಟ್ ಆದ್ರೆ, ಅವರ ಭಾವನೆಗಳಿಗೆ ಕನೆಕ್ಟ್ ಆದ್ರೆ ಒಬ್ರಿಗೊಬ್ರಿಗೆ ಇದು ಮೌತ್ ಟು ಮೌತ್ ಸ್ಪ್ರೆಡ್ ಆಗುತ್ತೆ ವಿಷಯ. ಯಾಕಂದ್ರೆ ಕೃಷ್ಣರಾಜಪೇಟೆ ತಾಲೂಕು ಇಡೀ ರಾಜ್ಯದಲ್ಲೇ ಅತ್ಯಂತ ದೊಡ್ಡ ತಾಲೂಕು, ಜನಸಂಖ್ಯೆಯಲ್ಲಿರ್ಬೋದು, ವಿಸ್ತಾರದಲ್ಲಿರ್ಬೋದು, ಇನ್ನೂ ಇದಾವೆ. ಆರ್ಥಿಕವಾಗಿಯೂ ಕೂಡ ಒಳ್ಳೆ ಸ್ಟ್ರಾಂಗ್ ಇದೆ ಅಂತ ನಾವು ಅನ್ಕೊಂಡಿದೀವಿ. ಆದರೆ ಯಾವ
ಹೇಳಿ ಬಂದದ್ದು ಅಂದರೆ, ಇತ್ತೀಚೆಗೆ ನಮ್ಮ ಜಿಲ್ಲಾಧಿಕಾರಿಗಳ ಮೇಲುಸ್ತುವಾರಿಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೀತು. ಅಭೂತಪೂರ್ವಕವಾಗಿ 3 ದಿವಸ ಅಷ್ಟೊಂದು ಜನಸಂದಣಿ ಬಹುಶಃ ಹಿಂದಿನ ವರ್ಷಗಳಲ್ಲಿ ಕಾಣದೇ ಇದ್ದಂತಹ. ನಿತ್ಯಾನಂದ ಸ್ವಾಮೀಜಿ ಅವರುಗಳನ್ನ ಅಲ್ಪವಾಗಿ ಸ್ವಾಗತವನ್ನು ಕೋರಿ, ಅದು ಯಶಸ್ವಿ ರೀತಿ ಆಗುವಾಗ ಅನಿಸ್ಕೊಳ್ಳುತ್ತೆ ಅಂತಂದರೆ ಬಂದವರಿಗೆಲ್ಲ ಸುಖವಾಗಿ ಭೋಜನ ಕೊಡ್ತಾ ಇದ್ದಾರೆ. ಅವರಿಲ್ಲಿ ಕೆ.ಆರ್.ಪೇಟೆಯಲ್ಲಿ ಇಂಥ ಆಸ್ಪತ್ರೆಯನ್ನು ನಡೆಸಲು ಉದ್ಯುಕ್ತರಾಗಿದ್ದಾರೆ. ಅವ್ರ ಜೊತೆಗೆ ಚಿಕ್ಕ ಬೋರೇಗೌಡರು ಕೂಡ ಕೈಯನ್ನು ಜೋಡಿಸಿದ್ದಾರೆ. ಅನಿಲ್ ಅವರು ಅಷ್ಟು ಉತ್ಸಾಹಿಗಳು, ಯುವಕರಾಗಿದ್ದು ಕೂಡ ಅವರ ಹೆಸರು ಎಲ್ಲೂ ಪ್ರಕಟ ಆಗಬಾರ್ದು ಅನ್ನೋದು ಕೂಡ ಅವರ ಆಶಯ. ಇಲ್ಲಿ ಆಹ್ವಾನ ಪತ್ರಿಕೆಯಲ್ಲಿ ಸ್ವಾಗತ ಕೋರೋರು ಕೂಡ ಅವ್ರ ತಂದೆ ತಾಯಿ ಹೆಸರುಗಳನ್ನು ಹಾಕಿದ್ದಾರೆ, ಸುಜಾತ ಮತ್ತು ಕೃಷ್ಣಮೂರ್ತಿ ಹಂಬಲವನ್ನು ಉಳ್ಳವರಾಗಿದ್ದಾರೆ. ಇವತ್ತು ಎಲ್ಲ ಗಣ್ಯಮಾನ್ಯರ ಮೂಲಕವಾಗಿ ಈ ಹೊಸ ನ್ಯೂ ಅಪೂರ್ವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆಯಾಗಿದೆ. ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿದ್ದಾರೆ. ನ್ಯೂ ಅಪೂರ್ವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಇವತ್ತು ಪ್ರಾರಂಭಿಸಲಾಗ್ತಾ ಇದೆ. ಈಗ ಮಾತನಾಡಿದ ಮುಂದೆ ಬಂದು ಈ ಆಸ್ಪತ್ರೆಯನ್ನು ನಡೆಸುವಂತಹ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಈಗ ಮಾತಾಡ್ತಾ ತಿಳಿಸಿದ್ರು, ಮನುಷ್ಯನಿಗೆ ಆರೋಗ್ಯ ಮುಖ್ಯವಾದಂತಹದ್ದು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತೇಳಿ ಮನುಷ್ಯ ಏನೇ ಸಾಧನೆ ಮಾಡಬೇಕು ಅಂದ್ರೂ ಕೂಡ ಆತನಿಗೆ ಉತ್ತಮವಾದಂತಹ ಆರೋಗ್ಯ ಬಹಳ ಮುಖ್ಯವಾದಂತಹದ್ದು. ಈಗ ಮಾತಾಡ್ತಾ ಹೇಳಿದ್ರು, ಇವತ್ತು ಕಲುಷಿತವಾದ ವಾತಾವರಣಗಳ ಕಾರಣದಿಂದಾಗಿ ಆರೋಗ್ಯದಲ್ಲಿ ವೈಪರೀತ್ಯಗಳು ಉಂಟಾಗ್ತಾ ಇವೆ. ನಾವು ಯಾವ ಭೂಮಿಯಿಂದ ಬೆಳೆಯನ್ನು ಬೆಳೀತವೋ ಅದನ್ನೇ ರಾಸಾಯನಿಕಯುಕ್ತವಾಗಿ ಮಾಡಿ ಮೊಳಕೆನಲ್ಲೇ ಆ ಒಂದು ಧಾನ್ಯದ ಜೊತೆಗೆ ವಿಷವನ್ನು ರೂಪಿಸ್ತಾ ಇರುವಂತಹ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ. ಒಂದು ರಾಸಾಯನಿಕವನ್ನು ಉಪಯೋಗಿಸಿ ನಮ್ಮ ಉತ್ಪನ್ನವನ್ನು ಹೆಚ್ಚಿಸಬೇಕು ಅಂತ ಅವಾಗ ಅಡ್ವೊಕೇಟ್ ಮಾಡಿದವರೇ ಆ ವಿಜ್ಞಾನಿಗಳು ಇವತ್ತು ಭೂಮಿ ಫಲವತ್ತತೆಯನ್ನು ಕಳ್ಕೊಳ್ತಾ ಇದೆ, ವಿಷಮುಕ್ತವಾಗಿದೆ, ಮತ್ತೆ ನಾವು ಹಿಂದಿನ ದಿನಕ್ಕೆ ಹೋಗಬೇಕು ಅಂತ ಅನ್ನೋದನ್ನು ಒತ್ತಾಯಪೂರ್ವಕವಾಗಿ ಹೇಳ್ತಾ ಇರೋದು ನಮಗೆಲ್ಲ ಗೊತ್ತಿರುವಂಥ ಸಂಗತಿ. ಇಂಥ ದಿನಮಾನದಲ್ಲಿ ನಮಗೆ ದೊರೀತಾ ಇರುವಂಥ ಆಹಾರದ ಉತ್ಪನ್ನಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಸೇವಿಸುವ ಗಾಳಿ, ಕುಡಿಯುವ ನೀರು, ತಿನ್ನುವ ಆಹಾರ ಎಲ್ಲವೂ ಕೂಡ ಕಲುಷಿತವಾಗಿರೋದ್ರಿಂದ ಅದಕ್ಕೆ ಪೂರಕವಾಗಿ ನಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಳ್ಬೇಕಾದ ಅಗತ್ಯ ಇದೆ. ಹಾಗಾಗಿ ಇವತ್ತು ರಾಜ್ಯದಾದ್ಯಂತ ಅನೇಕ ರೀತಿಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಬರ್ತಾ ಇರೋದು ಕೂಡ ಗಮನಾರ್ಹವಾದಂಥದ್ದು. ಮೈಸೂರು, ಬೆಂಗಳೂರು, ಬಾಂಬೆ ಅಂಥ ಕಡೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬಂದರೆ ವಿಶೇಷ ಇರೋದಿಲ್ಲ. ಒಂದು ತಾಲೂಕು ಕೇಂದ್ರದಲ್ಲಿ ಕೆ.ಆರ್.ಪೇಟೆಯಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಆಸ್ಪತ್ರೆ ನಿರ್ಮಾಣ ಆಗಿರೋದು, ಅದನ್ನು ಮುನ್ನಡೆಸಲಿಕ್ಕೆ ಅನಿಲ್ ಅವರು ಮುಂದೆ ಬಂದಿರತಕ್ಕಂತಹದ್ದು ಅತ್ಯಂತ ಸಂತೋಷದ ಸಂಗತಿ. ಅನಿಲ್ ಅವರು ಮೂಲತಃ ತೀರ್ಥಹಳ್ಳಿಯಿಂದ ಬಂದಂಥವರು. ಮಂಡ್ಯಕ್ಕೆ ಬಂದು ಅಪೂರ್ವ ಹೋಟೆಲ್ ಉದ್ಯಮವನ್ನು ಪ್ರಾರಂಭ ಮಾಡಿ ಅಪೂರ್ವ ಅನಿಲ್ ಎಂದೇ ಹೆಸರನ್ನು ಪಡೆದಿರ್ತಕ್ಕಂಥವ್ರು. ಈಗ ಮಾನ್ಯ ಡಿಸಿ ಹೇಳಿದಾಗೆ ಅವರು ಯುವಕರು, ಉತ್ಸಾಹಿಗಳು. ಅವರಿಗೆ ವಹಿಸಿಕೊಂಡಂಥ ಯಾವುದೇ ಕಾರ್ಯವನ್ನು ನಿಷ್ಠಾಪೂರ್ಣವಾಗಿ ನಡೆಸುವಂತಹ ಒಂದು ಮನಸ್ಥಿತಿ ಉಳ್ಳಂಥವರು.
ಪುತ್ತೂರು ಶ್ರೀಗಳ ಪಾದಾರವಿಂದಗಳಲ್ಲಿ ಪಡಮಡುತ್ತಾ, ಹಾಗೆಯೇ ಜಿಲ್ಲಾಧಿಕಾರಿಗಳ ಸಮೇತ ನನ್ನ ಜೊತೆಯಲ್ಲಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಚಂದ್ರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಈ ಒಂದು ಆಸ್ಪತ್ರೆಯ ವ್ಯವಸ್ಥೆಯನ್ನು ತೆಗೆದುಕೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಅನಿಲ್ ರವರು ಮತ್ತು ಅವರ ಕುಟುಂಬದವರೇ, ನೆರೆದಿರ್ತಕ್ಕಂಥ ಯಾವತ್ತು ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಸ್ನೇಹಿತರೆ, ಆರೋಗ್ಯದ ಬಗ್ಗೆ ಇವತ್ತು ಸರ್ಕಾರಗಳು ಎಷ್ಟೇ ಕಾಳಜಿ ವಹಿಸಿದ್ರು ಕೂಡ ಇವತ್ತು ನಮ್ಮ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಒಂದು ವ್ಯವಸ್ಥೆ ಒಳಗಡೆ ಅನೇಕ ಮಠಾಧೀಶರು, ಪರಮ ಪೂಜ್ಯರ ಆದಿಯಾಗಿ ಇವತ್ತು ಕುಳಿತಿರ್ತಕ್ಕಂಥ ನಮ್ಮ ಹಿರಿಯ ವರ್ಗ ನಮ್ಮ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಿಂದ, ಅದರಲ್ಲೂ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ಕುಡಿತಕ್ಕಂಥ ನೀರಿರ್ಬೋದು, ಸೇವಿಸ್ತಕ್ಕಂಥ ಗಾಳಿ ಇರ್ಬೋದು, ತಿಂತಕ್ಕಂಥ ಆಹಾರ ಇರ್ಬೋದು, ಎಲ್ಲವೂ ಕೂಡ ವಿಷಮಿಶ್ರಿತ ಪದಾರ್ಥಗಳಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕಾಯಿಲೆ ಯಾವ ಸಂದರ್ಭದಲ್ಲಿ ಯಾವ ವೇಳೆಯಲ್ಲಿ ನಮಗೆ ಬರುತ್ತೆ ಅಂತಕ್ಕಂಥದ್ದು ನಮ್ಗೆ ಯಾರು ಕೂಡ ಅರಿವಿರೋದಿಲ್ಲ. ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಊಟ ಮಾಡಿ ಮಲಗಿರ್ತಾರೆ, ಬೆಳಗ್ಗೆ ಎದ್ರೆ ಈಗಾಗಲೇ ಮಾಧ್ಯಮದಲ್ಲಿ ಬಂದಿರುತ್ತೆ ಅವ್ರು ತೀರೋದ್ರು ಅಂತೇಳಿ. ಬಂಧುಗಳೇ, ಸನಾತನ ಕಾಲದ ಧರ್ಮ, ಪರಂಪರೆ, ಇತಿಹಾಸವನ್ನು ಉಳ್ಕೊಂಡಿರ್ತಕ್ಕಂಥ ನಾವೆಲ್ಲರೂ ಕೂಡ ಅರಿತ್ಕೋಬೇಕು. ನಾವಿವತ್ತು ಜೀವಿತ ಕಾಲದಲ್ಲಿ ಯಾವ ರೀತಿ ನಡ್ಕೋಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಏನೋ ಹುಟ್ಟಿಸಿರ್ತಕ್ಕಂಥ ಭಗವಂತ ನಮ್ಮನ್ನ ನೂರಾರು ವರ್ಷಗಳ ಕಾಲ ಜೀವಿತ ಇರ್ತಾನೆ ಅಂತಕ್ಕಂಥದಕ್ಕೆ ಇವತ್ತು ಸಾಕ್ಷಿ ಇಲ್ಲ. ಕಾರಣ, ನಾವು ನಡ್ಕೊಂತಕ್ಕಂಥ ದಾರಿ ಹಾಗಾಗಿದೆ. ನಮ್ಮೆಲ್ಲರಿಗೂ ಕೂಡ ಒಬ್ಬರು ಗುರು ಬೇಕು, ನಮ್ಮ ಸಾಧನೆಗೆ ಒಂದು ಗುರಿ ಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಇವತ್ತು ನನ್ನ ಸಹೋದರ ಅನಿಲ್ ತೀರ್ಥಹಳ್ಳಿಯಿಂದ ಬಂದು ಮಂಡ್ಯದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಎರಡು ಹೋಟೆಲ್ಗಳನ್ನು ಮಾಡಿ ಇವತ್ತು ಕೆ.ಆರ್.ಪೇಟೆಯ ಹಾಗೂ ಸುತ್ತಮುತ್ತಲಿನ ತಾಲೂಕು ಜಿಲ್ಲೆಯ ಜನರಿಗೆ ಆರೋಗ್ಯವನ್ನು ಕೊಡಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಒಂದು ಅದ್ಭುತವಾಗಿರ್ತಕ್ಕಂಥ ನ್ಯೂ ಅಪೂರ್ವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ನಿಮ್ಮೆಲ್ಲರ ಸೇವೆಗೋಸ್ಕರ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಪರಮ ಪೂಜ್ಯರ ಶುಭ್ರ ಹಸ್ತದಿಂದ ಇವತ್ತು ಉದ್ಘಾಟನೆ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಸುದೈವ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.